ಸನ್ಮಾನ್ಯ ಸಹಕಾರಿ ಸಚಿವರಾದ ಕೆ ಎನ್ ರಾಜಣ್ಣ ಸಾಹೇಬ್ರ ಘನ ಅಧ್ಯಕ್ಷತೆಯಲ್ಲಿ ಶಿರಾ ತಾಲೂಕಿನಲ್ಲಿ ಈಗಾಗಲೇ ಮೂರು ಶಾಖೆಗಳು ದೊಡ್ಡಾಲ್ಮರ ಶಿರಾ ಬರಗೂರು ಕಾವರೆಕೆರೆ ಈಗಾಗಲೇ ನಾಲ್ಕು ಶಾಖೆಗಳು ಪ್ರಾರಂಭವಾಗಿ ನಾಳೆ ಬುಕ್ಕಾಪಟ್ಟಣದಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗಲಿ ಅಂತೇಳಿ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕಿನ ವತಿಯಿಂದ ನಾಲ್ಕನೇ ಶಾಖೆಯನ್ನು ಪ್ರಾರಂಭಗೊಳ್ಳಲಿದ್ದು ಸನ್ಮಾನ್ಯ ರಾಜಣ್ಣನವರು ಈ ಶಾಖೆಯನ್ನು ಉದ್ಘಾಟಿಸಲಿದ್ದು ಸುರೇಶ್ ಬಾಬುರವರು ರಾಜೇಂದ್ರ ರಾಜಣ್ಣ ಅವರು ಶ್ರೀನಿವಾಸ್ರವರು ಜಿ ಜೆ ರಾಜಣ್ಣ ಅವರು ಹಾಗೂ ಸೋಮಣ್ಣನವರು ಟಿ ಬಿ ಜಯಚಂದ್ರವರು ಈ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದು ಸಾರ್ವಜನಿಕರಿಗೋಸ್ಕರ ಈ ಶಾಖೆ ಪ್ರಾರಂಭಗೊಂಡಿದ್ದು ರೈತಾಪಿ ವರ್ಗದಲ್ಲಿ ಇಲ್ಲಿ ಎಲ್ಲ ರೀತಿಯ ಸಾಲ ಸೌಲಭ್ಯಗಳನ್ನು ನೀಡಲು ಈ ಶಾಖೆಯ ವತಿಯಿಂದ ಕೃಷಿ ಸಾಲ ಚಿನ್ನಾಭರಣ ಸಾಲ ತಿರಳತ ಸಾರ ಎಲ್ಲ ಸಾಲ ಸೌಲಭ್ಯಗಳನ್ನು ಈ ಶಾಖೆಯಿಂದ ಸಾರ್ವಜನಿಕರಿಗೋಸ್ಕರ ಈ ಪ್ರಾರಂಭಗೊಳ್ಳಲಿದ್ದು ಇದರ ಸದುಪಯೋಗವನ್ನು ಈ ಹೋಬಳಿಯ ಎಲ್ಲ ರೈತಾಪಿ ವರ್ಗದ ಜನರುಗಳು ಪಡ್ಕಬೇಕು ಈ ಶಾಖೆಯ ಅಭಿವೃದ್ಧಿಗೆ ಕಾರಣೀಭೂತರಾಗಬೇಕು ಜೊತೆಗೆ ತಾವುಗಳು ಸ್ವ ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಹೇಳಿ ಎಲ್ಲರಲ್ಲಿ ರೈತಾಪಿ ಬಂಧುಗಳಲ್ಲಿ ಮನವಿಯನ್ನು ಮಾಡ್ಕೊಳ್ತೀನಿ ಪ್ರಾರಂಭೋತ್ಸವದಲ್ಲಿ ಈ ಹೋಬಳಿಯ ಎಲ್ಲ ರೈತ ವರ್ಗ ಜನರುಗಳು ತಾಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಕಾರ್ಯದರ್ಶಿಗಳು ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ಮನವಿ ಮಾಡಿಕೊಳ್ಳಿ ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ನ ವತಿಯಿಂದ ಏನು ನಮ್ಮ ಬ್ಯಾಂಕ್ನ ಗೌರವಾನ್ವಿತ ಅಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರದ ಗೌರವಾನ್ವಿತ ಸಹಕಾರ ಸಚಿವರ ಮಹತ್ಕಾಂಕ್ಷೆ ಏನಂದರೆ ಹೋಬ್ಳಿಗೊಂದು ತುಮಕೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಹತ್ತು ತಾಲ್ಲೂಕುಗಳಲ್ಲಿ ಹೋಬ್ಳಿಗೊಂದು ಶಾಖೆಯನ್ನು ತೆರೆಯೋದ್ರ ಮುಖೇನ ಇವತ್ತು ಆ ಭಾಗದ ರೈತರುಗಳು ದೂರಕ್ಕೆ ಅಲಿಯೋದು ತಪ್ಪುತ್ತದೆ ಮತ್ತು ಆ ಭಾಗದ ರೈತರಿಗೆ ಅನುಕೂಲವಾಗಲಿ ಅಂತಕ್ಕಂಥ ಮಹತ್ಕಾಂಕ್ಷೆ ಇಟ್ಕೊಂಡು ಏನು ಇವತ್ತು ನಾಲ್ಕು ನಲ್ವತ್ನಾಲ್ಕನೇ ಶಾಖೆಯನ್ನು ಈಗಾಗಲೇ ಅವರು ಹೇಳಿದ ರೀತಿಯಲ್ಲಿ ತುಮ ಶಿರಾ ತಾಲ್ಲೂಕಿನಲ್ಲಿ ಐದನೇ ಶಾಖೆ ಮತ್ತು ತುಮಕೂರು ಜಿಲ್ಲೆ ವ್ಯಾಪ್ತಿಗೆ ಒಳಗೊಂಡಂತೆ ನಲವತ್ನಾಲ್ಕನೇ ಶಾಖೆಯ ಉದ್ಘಾಟನೆಯನ್ನು ನಾಳೆ ಗೌರವಾನ್ವಿತ ಸಹಕಾರ ಸಚಿವರು ಗೌರವಾನ್ವಿತ ಕೇಂದ್ರ ಸಚಿವರಾದಂಥ ಸೋಮಣ್ಣವರು ಈ ಕ್ಷೇತ್ರದ ಚಿಕ್ಕನಾಯ್ಕನಹಳ್ಳಿ ಕ್ಷೇತ್ರದ ಶಾಸಕರಾದಂಥ ಸುರೇಶ್ ಬಾಬುರವರು ಶಿರಾ ಕ್ಷೇತ್ರದ ಶಾಸಕರು ದೆಹಲಿ ವಿಶೇಷ ದೆಹಲಿ ವಿಶೇಷ ಪ್ರತಿನಿಧಿಗಳಾದಂಥ ಮಾನ್ಯ ಟಿ ಬಿ ಜಯಚಂದ್ರವರು ನಮ್ಮ ಬ್ಯಾಂಕಿನ ಉಪಾಧ್ಯಕ್ಷರು ಹಾಗೂ ಗೌರವಾನ್ವಿತ ಎಲ್ಲ ನಿರ್ದೇಶಕರು ಮತ್ತು ಸಿಬ್ಬಂದಿ ವರ್ಗದವರು ಈ ಒಂದು ನಾಳೆ ಪಾಲ್ಗೊಂಡು ನಲವತ್ನಾಲ್ಕನೇ ಶಾಖೆಯನ್ನು ಏನು ನಾವು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ ಬಹುಶಃ ಈ ಭಾಗದ ರೈತರು ಅಂದರೆ ಬುಖಾಪಟ್ಣ ಹೋಬಳಿಯ ರೈತರು ಈ ಮುಂಚೆ ಶಿರಾಕ್ಕೆ ಅಲಿಬೇಕಾಗಿತ್ತು ಅವರು ಸಾಲ ಸೌಲಭ್ಯ ಪಡೆಯೋದು ಇರಲಿ ಅಥವಾ ಚಿನ್ನಾಭರಣ ಸಾಲ ಪಡೆಯೋದಿರಲಿ ಅಥವಾ ಇನ್ಯಾವುದೇ ವ್ಯವಸಾಯ ಥರ ಸಾಲವನ್ನು ವ್ಯವಸಾಯದ ಸಾಲ ಮತ್ತು ವ್ಯವಸಾಯ ಒಂದು ಸಾಲವನ್ನು ಪಡೆಯಲಿಕ್ಕೆ ಶಿರಾ ಶಾಖೆಗೆ ಬರ್ತಕ್ಕಂಥದ್ದಿತ್ತು ಆದರೆ ಅವರಿಗೆ ದೂರ ಆಗ್ತದೆ ಇಲ್ಲಿಂದ ಶಿರಾ ಈ ಶಿರಾ ದೂರ ಆಗ್ತದೆ ಇಲ್ಲೇ ಸ್ಥಳೀಯವಾಗಿ ಒಂದು ಶಾಖೆ ಆದರೆ ಅವ್ರಿಗೂ ಅನುಕೂಲ ಆಗ್ತದೆ ಅಂತಕ್ಕಂಥ ಏನು ದೂರದೃಷ್ಟಿಯನ್ನು ಇಟ್ಕೊಂಡು ಇವತ್ತು ಬ್ಯಾಂಕ್ನ ವತಿಯಿಂದ ನಲವತ್ನಾಲ್ಕನೇ ಶಾಖೆಯನ್ನು ತರದೀವಿ ಈ ಒಂದು ಭಾಗದ ರೈತರು ಅದರಲ್ಲೂ ವಿಶೇಷವಾಗಿ ಬುಕ್ಕಾಪಟ್ನ ಹೋಬಳಿಯ ರೈತರು ಇದರ ಸದುಪಯೋಗ ಪಡಿಸ್ಕೊಳ್ಬೇಕು ತಮಗೆ ಏನು ಬ್ಯಾಂಕಿನಲ್ಲಿ ತಮ್ಮ ರೈತರು ವ್ಯವಹಾರವನ್ನು ಇಲ್ಲಿ ಬಂದು ಸ್ಥಳೀಯವಾಗಿ ನಿರ್ವಹಿಸಬೇಕು ಮತ್ತು ಏನು ಮುಂದಿನ ದಿನಗಳಲ್ಲಿ ಈ ಶಾಖೆನ ಉನ್ನತ ಮಟ್ಟಕ್ಕೆ ಕೊಂಡೊಯ್ಯಲು ಈ ಭಾಗದ ರೈತರು ಸಹಕರಿಸಬೇಕು ಅಂತ ಎಲ್ಲ ಸಹಕಾರಿಗಳ ಪರವಾಗಿ ಈ ಭಾಗದ ರೈತರನ್ನ ನಾನು ಮನವಿ ಮಾಡ್ತೀನಿ ಹಾಗೆಯೇ ನಾಳೆಯ ಕಾರ್ಯಕ್ರಮದಲ್ಲಿ ಎಲ್ಲ ಸಹಕಾರಿಗಳು ವಿಶೇಷವಾಗಿ ಈ ಭಾಗದ ರೈತರು ಮತ್ತು ಏನು ನಮ್ಮ ಪುಗಾಪಟ್ಟಣದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಇರ್ಬೋದು ಉಪಾಧ್ಯಕ್ಷ ಇರ್ಬೋದು ಎಲ್ಲ ಪದಾಧಿಕಾರಿಗಳು ಇವತ್ತು ಮುಂದಿಂತ್ಕಂಡು ನಾಳೆ ಕಾರ್ಯಕ್ರಮಕ್ಕೆ ಅವರು ಕೂಡ ಸಹಕರಿಸಿದ್ದಾರೆ ನಾನು ವೈಯಕ್ತಿಕವಾಗಿ ಮತ್ತು ಬ್ಯಾಂಕ್ನ ಪರವಾಗಿ ಅವರು ಕೂಡ ಈ ಸಂದರ್ಭದಲ್ಲಿ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ನಾಳಿನ ಕಾರ್ಯಕ್ರಮ ಯಶಸ್ವಿಗೆ ಆಗಲು ಎಲ್ಲರೂ ಕಾರಣೀಭೂತರಾಗಬೇಕು ಅಂತ ಮತ್ತೊಮ್ಮೆ ಈ ಭಾಗದ ಎಲ್ಲ ರೈತರಿಗೆ ಮನವಿ ಮಾಡ್ತೇನೆ ಎಲ್ರಿಗೂ ನಮಸ್ಕಾರ